ರೆಡ್ಡಿ-ರಾಮುಲು ರಾಜಿ ಪಂಚಾಯಿತಿ ಈಗ ದೆಹಲಿಗೆ ಶಿಫ್ಟ್ ಆಗಿದೆ. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ರೆಡ್ಡಿ-ರಾಮುಲು ರಾಜಿ ಪಂಚಾಯಿತಿ ದೆಹಲಿಗೆ ಶಿಫ್ಟ್ ಆಗಿರುವಂಥದ್ದು. ರೆಡ್ಡಿ ಮತ್ತೆ ರಾಮುಲು ಮುನಿಸು ಶಮನಕ್ಕೆ ಹೈಕಮಾಂಡ್ ಇದೀಗ ಎಂಟ್ರಿ ಕೊಡ್ತಾ ಇದೆ. ದೆಹಲಿಗೆ ಬರುವಂತೆ ಇಬ್ಬರಿಗೂ ಕೂಡ ಸೂಚನೆ ನೀಡಿರುವಂಥದ್ದು. ನಿನ್ನೆ ರಾಮುಲು ಭೇಟಿಯಾಗಿ ವಿ ಸೋಮಣ್ಣ ಅವರು ದೆಹಲಿಗೆ ಬರುವಂತೆ ಶ್ರೀರಾಮುಲುಗೆ ಸೂಚನೆಯನ್ನ ನೀಡಿದ್ದಾರೆ. ನಿನ್ನೆ ಜನಾರ್ದನ್ ರೆಡ್ಡಿಗೂ ಕೂಡ ಸೋಮಣ್ಣ ಅವರು ಕರೆ ಮಾಡಿ ಹೇಳಿದ್ದಾರಂತೆ, ಇಬ್ಬರೂ ದೆಹಲಿಗೆ ಹೋಗಬೇಕು, ದೆಹಲಿಗೆ ಬರುವಂತೆ ಹೈಕಮಾಂಡ್ ಅವರು ಸೂಚನೆಯನ್ನ ನೀಡಿದ್ದಾರೆ, ದೆಹಲಿಗೆ ಹೋಗಿ ಅಂತ ಹೇಳಿ ವಿ ಸೋಮಣ್ಣ ಅವರು ಹೇಳಿದ್ದಾರೆ. ಬಳ್ಳಾರಿಯಲ್ಲಿ ಇಲ್ಲದ ಕಾರಣ ಜನಾರ್ದನ್ ರೆಡ್ಡಿಗೆ ಸೋಮಣ್ಣ ಅವರು ಕರೆ ಮಾಡಿ ಹೇಳಿದಾರಂತೆ, ನೀವು ರಾಮುಲು ದೆಹಲಿಗೆ ಬನ್ನಿ, ಇಬ್ಬರು ಜೊತೆಯಾಗಿ ಬರಬೇಕು, ದೆಹಲಿಯಲ್ಲಿ ಮಾತನಾಡೋಣ ಅಂತ ಹೇಳಿ ವಿ ಸೋಮಣ್ಣ ಅವರು ಹೇಳಿ ಕಾಲ್ ಕಟ್ಟನ್ನ ಮಾಡಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ನಾಯಕರ ಸಂಧಾನಕ್ಕೆ ರೆಡ್ಡಿ-ರಾಮುಲು ಒಪ್ಪಂದ ಹಿನ್ನೆಲೆ ಇಬ್ಬರ ಒಳ ಜಗಳದಿಂದ ಕಲ್ಯಾಣ karnataka ದಲ್ಲಿ ಇದಾಗ ಬಿಜೆಪಿಗೆ ಹಿನ್ನಡೆ ಆಗ್ತಾ ಇರುವಂತದ್ದು. ಹೀಗಾಗಿ ಡ್ಯಾಮೇಜ್ ಆಗಬಾರ್ದು, ಪಕ್ಷಕ್ಕೆ ಒಂದಿಷ್ಟು ಡ್ಯಾಮೇಜ್ ಕಂಟ್ರೋಲ್ ಅನ್ನ ಮಾಡೋದ್ರ ಮುಖಾಂತರ ಹೈಕಮಾಂಡ್ ಇದೀಗ ಎಂಟ್ರಿ ಕೊಡ್ತಾ ಇದೆ. ಯಾಕಂದ್ರೆ ಈ ಹಿಂದೆ ನಾವು ನೋಡ್ತಾ ಇದ್ವಿ, ರಾಮುಲು ರೆಡ್ಡಿ ಒಂದು ಕಾಲದಲ್ಲಿ ಸಾಕಷ್ಟು ಆಪ್ತರ ಆಗ್ತಾ ಆಪ್ತರ ಆಗಿದ್ರು. ಯಾಕಂದ್ರೆ ಕಲ್ಯಾಣ karnataka ಭಾಗದಲ್ಲಿ ಇವರ ವರ್ಚಸ್ಸು ಏನಿತ್ತು ಸಾಕಷ್ಟು ಜೋರಾಗಿತ್ತು. ಇಬ್ರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದ್ರು ಅಂದ್ರೆ ಆ ಕೆಲಸದ ಯಶಸ್ಸು ಖಂಡಿತವಾಗ್ಲೂ ದೊರಕ್ತಾ ಇತ್ತು. ಆ ರೀತಿಯಾಗಿ ಇಬ್ಬರ ಸ್ನೇಹಿತ, ಇಬ್ರು ಆಪ್ತರು, ಅಷ್ಟು ಅವರಿಬ್ಬರ ಸ್ನೇಹಿತ ಒಂದೇನು ಅವರಿಬ್ಬರ ಸ್ನೇಹ ಏನಿದೆ ಅಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇತ್ತು. ಆದ್ರೆ ಯಾವಾಗ ಇಬ್ಬರ ಮಧ್ಯೆ ದ್ವೇಷ ಶಮನ ಶುರುವಾಯಿತು, ಆಗ ಪಕ್ಷ ಸಂಘಟನೆ ಮೇಲೆ ಪರಿಣಾಮವನ್ನ ಬೀರ್ತಾ ಇತ್ತು. ಹಾಗೆ ನಿನ್ನೆ ಜನಾರ್ದನ್ ರೆಡ್ಡಿಗೂ ಸೋಮಣ್ಣ ಅವರು ಕರೆ ಮಾಡಿ ಶ್ರೀರಾಮುಲುಗೂ ಹಾಗೂ ಜನಾರ್ದನ್ರಿಗೂ ಇಬ್ಬರೂ ಕೂಡ ದೆಹಲಿಗೆ ಬರಬೇಕು, ಇಬ್ಬರು ಮಾತನಾಡಬೇಕು ಅನ್ನುವಂಥ ಸೂಚನೆಯನ್ನ ವಿ ಸೋಮಣ್ಣ ಅವರು ಕೊಟ್ಟಿದ್ದಾರೆ. ಇನ್ನು ಇಬ್ಬರು ಒಟ್ಟಿಗೆ ಹೋದರೆ ಯಾವ ಕೆಲಸ ಆದರೂ ಸಕ್ಸಸ್ ಆಗುತ್ತೆ ಅನ್ನುವಂಥ ಇಮೇಜ್ ಇವರಿಬ್ಬರಿಗೂ ಇತ್ತು. ಆದರೆ ಯಾವಾಗ ಇಬ್ಬರ ನಡುವೆ ಒಂದಿಷ್ಟು ಮುನಿಸು ಶಮನ ಶುರುವಾಯಿತು, ಆವಾಗ ಬಿ ಜೆ ಪಿ ಪಕ್ಷಕ್ಕೆ ಸಾಕಷ್ಟು ಹೊಡೆತ ಬೀಳೋದಕ್ಕೆ ಶುರುವಾಯಿತು. ಈಗ ಸದ್ಯಕ್ಕೆ ಇರುವಂತಹ ಒಂದಿಷ್ಟು ನೋಡೋದಾದರೆ ಬಿ ಜೆ ಪಿಯಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂಥದ್ದು. ಯಾಕಂದರೆ ಒಗ್ಗಟ್ಟಿಲ್ಲ, ಮತ್ತೊಂದು ಕಡೆ ಬಣಗಳ ವಿರೋಧ ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇವರಿಬ್ಬರನ್ನ ಏನಾದರೂ ಒಂದಿಷ್ಟು ರಾಜಿ ಮಾಡುವಂಥ ಕೆಲಸವನ್ನ ಮುಂದಾದರೆ ಪಕ್ಷಕ್ಕೆ ಒಳ್ಳೇದಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ವಿ ಸೋಮಣ್ಣ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇವರಿಬ್ಬರ ಮುನಿಸನ್ನ ಈಗ ಶಮನ ಮಾಡೋದಕ್ಕೆ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದೆ.